ಲೇ, ಮತ್ತ ನನಗೆ ಒಳ್ಳೆ ಒಳ್ಳೆ ಕೇಳಾಕ ಬರ್ತೀಯಲ್ಲ ಮಗನ, ಬಿಡ ನಿನ್ನ ಗತ್ತಲೇ ಮಗ.
ನಮಸ್ಕಾರ ರೀ.
ಆ ಏ ನಮಸ್ಕಾರ ನಮಸ್ಕಾರ. ಆಮೇಲೆ ನಾನು ಐವತ್ತು ಸಾವಿರ ಕೊಡು ಫಸ್ಟ್, ಐವತ್ತು ಸಾವಿರ ಆದ್ಮೇಲೆ ನಿನಗೆ ನಮಸ್ಕಾರ.
ಹಾ, ಅವ್ರ ರೊಕ್ಕ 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 ಅಂತ ಯಾಕೆ ಸಾಯ್ತಿದ್ದೇವ ಮಾರಾಯ? ನನ್ನ ಮಗಳು ಯಾರು ಮಾಡ್ಕೊಂತಾರ ಅವ್ರಿಗೆ ಐದು ಲಕ್ಷ ರೂಪಾಯಿ ಕೊಡ್ತೀನಿ. ಒಂದನೇ ಸತ್ಲೆ, ಎರಡನೇ ಸತ್ಲೆ, ಎರಡೂವರೆ ಸತ್ಲೆ, ಹಾ ಮೂರನೇ ಸತ್ಲೆ ತಗಲೆ. ಹಾ, ಅವ್ ನೀವು ನಂಬಲ್ಲಿ ಯಾವ್ದಿಲ್ಲ.
ಹಾ
ಯಾರು ಮಾಡ್ಕೊಂತಾರ ಅವ್ರಿಗೆ ಐದು ಲಕ್ಷ. ಎಣಸೇರಿ ಇಬ್ಬರು ಅಣ್ಣ ತಂದೆ ಮಕ್ಕಳು ನಿಂತ್ಕೊಂಡು.
ಹಾ
ಹಾ
ಇದಾವೆ ಐದು ಲಕ್ಷ.
ಹಾ
ಎಣ್ಸೆ ಗಿಣ್ಸೆ ಬೇಕಿಲ್ಲ ನಮ್ಗೆ, ವಿಶ್ವಾಸ ಐತೆ ನಮಗೆ.
ಹಾ, ವಿಶ್ವಾಸ ಐತೆ ಅವನಿಗೆ. ಹ್ಮ್
ನೀನೇ ಎಣಿಸಪ್ಪ ನೀನು ಬೇರೆ.
ಹಾ, ಏನಪ್ಪ ರಾಜಪ್ಪ ಮಾವ, ಎಲೆಕ್ಷನ್ ಜಗಳ ಆಗಿದ್ದೆಲ್ಲ ಮರ್ತು ಬಿಡ್ಬೇಕು ಮತ್ತೆ.
ಹಾ ಹಾ ಹೇಳಪ್ಪ ಬಸಪ್ಪ ಮಾವ. ಏ ಹಾ ಹೌದು ಮತ್ ಬಸಪ್ಪ, ಅದು ಯಾವತ್ತೋ ಮರ್ತು ಬಿಟ್ಟಿವಪ್ಪ ನಾವು.
ಇಬ್ರು ಬೀಗರಾಗಕತ್ತೀವಲ್ಲ, ಹಾ ಮರ್ತು ಬಿಡಿನ್ನ. ಹಾ, ಅದೇ ಮತ್ತೆ ನೀ ಏ ಇಲ್ಲ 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 ಇಲ್ಲ.
ನೀನು ಮನಸ್ಸಿನಾಗ ಇಟ್ಕೊಂಡು ಕೊರ್ಗಕ್ ಹೋಗ್ಬೇಡ ಅದನ್ನ. ಹಾ ಹಾ
ಹಾ, ಮತ್ತೆ ಮುಂದಿನ ವಾರ ಮದುವೆ ಇಟ್ಕೊಂಡ್ಬಿಡೋಣ ಮತ್ತೆ.
ಮುಂದಿನ ವಾರ ಮುಂದಿನ ವಾರ ಮದುವೆ ಇಟ್ಕೊಂಡ್ಬಿಡೋಣ.
ಏನವ? ಹಾ ಹಾ ಹಾ
ಅಯ್ಯೋ ಬಸಪ್ಪ.
ಯಪ್ಪ,
ಹಾ
ಹಾ ಹ್ಮ್.
ಮುಂದಿನವ್ರು ಬಾಳ ಆತ, ಇನ್ನೊಂದ್ ತಾಸ್ನ್ಯಾಗ ಹೊಯ್ಕೊಂತ ಹೋಗ್ತೀನಿ ನಾ ಊರಿಗೆ.
ಹಾ
ಏ ನಿಮ್ಮ ಮಾಡ್ಕೋತ ಕೇಳ್ತಾ ಇದೀವಲ್ಲ, ಇಬ್ರು ಎದ್ದು ಮಾಡ್ರಿ ಕೂಡಿ ಅಷ್ಟೇ.
ಅಯ್ಯೋ ಬ ಬಸಪ್ಪ ಮಾವ, ಇವು ಒಂದು ನಮೋನಿ ಚಿತ್ತೆ ಕಾರ್ತಿಕ ಜಿನಿ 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 ಮಳೆ ಬರ್ತಿತ್ತಲ್ಲ, ಅವಾಗ ಹುಟ್ಟವಪ್ಪ ಇವ.
ಸೋ ಯಾವ ಯಾಕೆ ಮಾಡಕತ್ತಿ? ಹಾ, ಹೌದು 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 ಹೌದು. ಹಾ
ಇವು ಮತ್ತೆ ಎಲ್ಲಿಗಾದ್ರೆ ಎದ್ದು ಹಂಗದಾವ ಮಾಡಿಬಿಡಂತಾಗ ಮುಂದೆ ಕಾಯಂ ಗುಡಿಯಾಗ ಮಾಡಿಬಿಡೋಣ.
ಹಾ,
ಇಲ್ಲೇ ಎಲ್ಲ ಜನ ಗಿನ ಬಂದಿರ್ತಾರ, ಸಜ್ಜದ ಕುಂಡೆ ಹಾಕ್ಬಿಡೋಣ, ಸಜ್ಜದ ಕುಂಡೆ.
ಆಯ್ತು ಆಯ್ತು ಆಯ್ತು. ಹಾ, ಏ ಒಡೆ ಬಾರಿ ರೊಕ್ಕ ಖರ್ಚಾತವ.
ಏ ರತ್ನ,
ಹಾ, ಐವತ್ತು ಸಾವಿರ ಕೊಟ್ಟು ಅವನ
ಅದನ್ನ ನಮ್ಮಪ್ಪ ಮರ್ತು ಬಿಟ್ಟ ನಿನ್ನೆ.
ಮತ್ ಇವಪ್ಪ ಮರೆ ಮಗ ಅಲ್ಲ,
ಏ ಮ ಏ ಮಗನ, ನಾನೆಂಗ್ ಬರ್ತೀನಿ ಅವ್ರ ಐವತ್ತು ತಾನೇ.
ಮರ್ಲಕ್ಕೆ ಇಟ್ಕೊಂಡು ಕೊಟ್ರೆ ಹೆಂಗ್ ಇಟ್ಕೊಳ? ಹಾ
ಅಲ್ಲಪ್ಪ, ಅಲ್ಲ ಇದಾವಲ್ಲ.
ಏ ಇವಲ್ಲ ರೇ,
ಹಾ
ಏ ಅವೇ ಇವೋ ಇವೇ ಅವೋ.
ಏ ಇವಲ್ಲಪ್ಪ, ಇವು ಬಸಪ್ಪ ಮಾವ ಕೊಟ್ಟು ಐದು ಲಕ್ಷ ಇವು.
ಹಾ
ಹಂಗಾದ್ರೆ ಎಣಿಸಿಯಪ್ಪ ನೀನು ಮಾವ, ನೀನು ಒಂದೊಂದು ಎಣಿಸಿ ಕೊಡು,
ಏ ಎಲ್ಲಿ
ಹಾ, ಏ ಇಲ್ಲಪ್ಪ.
ನಮ್ಮಪ್ಪ ಒಂದೊಂದು ಎಣಿಸಿ ಹೇಳಿ. ಅಷ್ಟ್ರ ಒಳಗಡೆ ನಾನು ರತ್ನ ಒಂದ್ಸರಿ ಪಿಕ್ನಿಕ್ ಹೋಗಿ ಬರ್ತೀನಿ.
ಹಾ, ಏ ಎಲ್ಲಿ ಮಾತ್ರ ನಿನ್ನ ಎಲ್ಲಿ ಹೋತ್ರ
ರತ್ನ ಅದೇಪ್ಪ,
ಎಲ್ಲಿ ಹೋತ ಲೇ?
ಮಾಡ್ತೀವಿ ನಿಮ್ಗೆ. ಹಾ
ಮದುವೆಗಿಂತ ಮುಂಚೆ ಅದೇನು ಹೋಗ್ತಾರಲ್ಲ ಫೋಟೋ ಶೂಟ್ ಫೋಟೋ ಶೂಟ್ ಅಂತ,
ಹಾ,
ಆ
ಹಂಗ ಒಂದ್ ರೌಂಡ್ ಹಾಕೊಂಡ್ ಬರ್ತೀವಿ. ಯಾಕ ರತ್ನ?
ಲೇ ಲೇ
ಹಾ, ಪ್ರೀ ವೆಡ್ಡಿಂಗ್ ಶೂಟ್.
ಏಯ್
ಬಾರಿ ಜಾಣಿ
ಲೇ ಇಲ್ಲ
ಬಡ್ಲಿ ಏನು ಹೋತಾಳೆ ವೆಡ್ಡಿಂಗ್ ಶೂಟಿಗೆ.
ಇಲ್ಲ ಲೇ, ಜವಳಂಗ ಅರಪ್ಪ ಇದ್ದಾನ, ನಾನದೀನಿ ನಿಮ್ಮಪ್ಪ.
ಹ್ಮ್ ಹಾ ಹೌದು.
ಇಬ್ಬರು ಜೊತೆಯಾಗಿರುವಾಗ ಮಗನ ಸ್ವಲ್ಪ ಆದ್ರೂ ನಮ್ಗೆ ಮರ್ಯಾದೆ ಇಲ್ಲ ಮೇಲೆ.
ಹ್ಮ್ ಹ್ಮ್
ನೀವು ಒಬ್ರಿಗೊಬ್ರು ಎಲ್ಲ ಕಾಮ್.
ಹಾ ವಾಕಿಂಗ್ ವಾಕಿಂಗ್ ಹೋಗ್ತಾರಂತ, ವಾಕಿಂಗ್ ಹೋಗಿ ಕಿಂಗ್ ಮೇಕರ್ ಆಗ್ಬಾರ್ದಾದ್ರೆ ಲೇ ಮಗನ ಏನ್ ಬ
ಬಾ. ಹಾ, ಭಾಳ ತಿಂಡಿ ಐತಿ ಅವ್ನಿಗೆ.
ಯಾಕ್ ನೀ ತುರ್ಸಾಕ್ ಹೋಕ್ಕೇನ?
ಹಾ, ನಿನ್ನ ಹುಟ್ಟಿನಲ್ಲ ನೀನೇ ತೋರ್ಸು.
ಅಯ್ಯ ಇರ್ಲಿ ಇರ್ಲಿ, ನಾನು ಸೊಸೆ ಆಗಕ್ಕೆ ಹಂಗೆ ಮಾಡಬೇಡ.
ಅಲ್ಲ
ಹೆಂಗ್ ದುಗಿಸ್ತಾರ ನೋಡ್ರಿ, ಹಿಂಗ ದುಗ್ಸುದು,
ಏ ಏ ರತ್ನ, ಏ ಮಾವದ ಅವನ, ಏ ಮಾವದ ಇಲ್ತೀವಿ.
ನೀ ಹಿಂಗ್ ದುಗಿಸ್ತಾರ ನೋಡ್ರಿ ಅವ್ರು.
ಮಾವದನೆ ಮಾವದನ ಮುದಿಯ ಕದ.
ಇದು ಇದು ಕಂಪ್ನಿ ಪಟ ದೊಡ್ಡದೈತಿ.
ನೋಡಪ್ಪ, ಮುದಿಯರ್ ನೋಡ್ಕೊಂಡು ಹೋಗ್ತಾವಡಪ್ಪ, ನಮ್ದಕ್ಕೇನೈತಪ್ಪ?
ಏನಪ್ಪ ರಜತ್ ಮಾವ?
ಹೌದು, ಮತ್ತೆ ಈ ಈಗ ಟ್ರೆಂಡಿಂಗ್ ನಡೆಯೋದು ಅದೈತಿ.
ಏ ಇಲ್ಲ
ಅಲ್ಲ
ಇವ್ರು ಇವ್ರ ಅವ್ರ ಇವ್ರು ಬರೀ ಆಂಟಿ ಲವರ್ ಫಿಕ್ಸ್ ಆದ್ರ ಮತ್ ನಮ್ಮ ಮುದುಕರ್ ಲವರ್ ಫಿಕ್ಸ್ ಆಗುದಲ್ಲ.
ಓ ಇಲ್ಲ ಇಲ್ಲ.
ಇಲ್ಲ ಕೊಡಿ, ಯಜಮಾನ್ರು ಮಾತಾಡ್ತೀರಿ, ಏನನ್ನ ಏನನ್ನ ಐತೆ ಭಯ ಭಕ್ತಿ ನಿಮ್ಗೆ?
ಹಾ
ಹಾ ಹಾ ಹಿರಿಯರು
ಸುಮ್ಮಿರಿ, ಹಿರಿಯರು ಬಂದಾರ, ಹಿರಿಯರು ಊರ್ ಉದ್ಧಾರ ಮಾಡೋರು ಇವ್ರು.
ಅವ್ರಿಬ್ರು ಮಾತಾಡ್ಕೊಳ್ಳಿ, ರೌಂಡ್ ಹಾಕಿ ಬರ.
ಹೌದು. ಹಾ ರಜಪ್ಪ ಮಾವ, ಇನ್ನ ವರದಕ್ಷಿಣೆ ಕೊಟ್ಟಿವಲ್ಲ, ಅದ್ರಾಗೆ ಮತ್ತೆ ಬಟ್ಟೆ ಸಂತೆ ಮಾಡಿ ಬಂಗಾರ ಗಿಂಗಾರ ತಾಮಂದ್ ಬಿಡೋಣ, ಇಡೀ ಬೆಂಗಳೂರಿಗೆ ಹೋಗ್ಬಿಡೋಣ.
ಹೋಡೆ. ಹಾ ಹೇಳಪ್ಪ.
ಬಹಳ ದಿನ ಆಯ್ತು ಹಳೆ ಸ್ನೇಹಿತರಲ್ಲ, ಹಂಗ ಇಬ್ರು ಹೋಗಿ ಬಟ್ಟೆ ಗಿರಿ ನಿನಗೊಂದು ಪಂಜನ ಕೊಡಿಸ್ನೋ ಮಾರಾಯ.
ಹಾ ಹೇಳಿ ಮತ್ತ್ಯಾಕೆ ಪಂಜ ತಾಂಬ ನಮ್ಮ ಬೀಗರು ಎಲ್ಲರೂ ಇಲ್ಲಿ ಕುಂತಿಲ್ಲ, ಅವರೇ ಒಂದೊಂದು ಹೋತರ ಒಂದೊಂದು ಅಂಗಿ.
ಹಾ ಮತ್ತೆ ಹಾ ಹಾ
ಪಂಜ ಮಾತ್ರ ತರಕ್ ಹೋಗ್ಬೇಡ್ರಪ್ಪ, ಇಂಥ ಚಡ್ಡಿನೇ ತಾಂಬರಿ ನನಗೆ.
ಹಾ ಏ ಏನಾಯ್ತು ಮಾರಾಯ ಅವ್ರು ಅಂದ್ರೆ ಏನ್ ಅವ್ರು ಕೊಟ್ಟು ಊಟ ಅಷ್ಟ ತನ ಉಟ್ಕೋಬೇಕಲ್ಲ, ಏನ್ ಶಬ್ದ ಮಾಡಿ ಹೆಂಗ?
ಏ ನಾವು ಅವ್ರ ಮದುವೆಗೆ ಹೋಗಿ ಅಲ್ಲಿ ಹನ್ನೊಂದು ರೂಪಾಯಿ ಮುಗಿಟ್ಟಿವರೇ.
ಆಯ್ ಬಾರಿ ಇಟ್ಟು ಬಿಡಪ್ಪ, ಅವ್ರ ಮದುವೆ ಆಗಿರ್ತೀನಿ ಹನ್ನೊಂದು ರೂಪಾಯಿ.
ಏ ಮತ್ತೆ ಏನಾರ ಕಡಿ ಹನ್ನೊಂದು ರೂಪಾಯಿ ಅಂದ್ರೆ.
ಆಗ್ಲ ಆಗ್ಲೋಳು ಏನ್ ಮಾಡೋದು ಮಾಡೋಣ, ಬೆಂಗಳೂರಿಗೆ ಹೋಗಿ ನಡಿ ಮತ್ತೆ.
ಹಾ ನಡಿ ನಡಪ್ ನಡಪ್.
ರಾತ್ರಿ ಬಸ್ ಹತ್ತಿ ಬಿಡೋಣ.
ಹಾ ಏ ನಡ್ರಿ ನೀವು, ನೀವು ಮನೆಗೆ ಹೋಗ್ರಿ, ನಾವು ಬರ್ತೀವಿ ಸ್ವಲ್ಪ ಬೆಂಗಳೂರಿಗೆ ಹೋಗಿ.
ಹಾ ನಡ್ರಿ ಮನೆಗೆ ಹೋಗಿ ನಡ್ರಿ, ಸಂತೆ ಮಾಡ್ಕೊಂಬ.
ಏ ಬಂಗಾರ ಗಿಂಗಾರ ತರ್ತೀನಿ ಏನಪ್ಪ.
ಹಾ ಹಾ ಬಾರಿ ರೊಕ್ಕ ಖರ್ಚು ಮಾಡ್ತಾನ, ಐದು ಲಕ್ಷ ನನ್ನ ರೊಕ್ಕದಾಗ ತರ್ತಾನ.
ಯಾವ ಸೊಸೆ? ಹಾ ನಿನಗೆ ಏನ್ ಬೇಕು ಕೇಳಿಬಿಡು, ತಂದು ಕೊಟ್ಬಿಡ್ತೀನಿ.
ಹಾ
ಮೊದಲ್ ಮಾವ ಆಶೀರ್ವಾದ ಮಾಡು.
ಆಶೀರ್ವಾದ ಮಾಡ್ಲಾ? ಆಯ್ತವ.
ಹ್ಮ್ ಹ್ಮ್
ಸರಿ ಹಿಂದಕ್ಕೆ ಏ ನಾ ಬಗ್ಬೇಕು
ಹಾ ಬಾ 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 ಬಾ. ನಿದ್ದೆ ನಿದ್ದೆ ಬರ್ತಾ
ಮಾವ ಅಂದ್ರ ಮರ್ಯಾದೆ
ಇಲ್ಲ ಇಲ್ಲವ ಇಲ್ಲವ, ಈಗ ಎಲ್ಲಾರು ಸಮಾನವಾಗಿ ಹೋಗ್ಬೇಕು, ಮರ್ಯಾದೆ ಗಿರ್ಯಾದೇನಿಲ್ಲ.
ಭಾರಿ ಮರ್ಯಾದೆ ಅವ್ರ ಅಪ್ಪ ಕೊಟ್ಟಾಳ ಮರಿ. ಬಾ ಬಾ ಒತ್ತಾಯ್ತು ಬಾ, ಬಸ್
ಆ ಒತ್ತಾಯ್ತು ನೋಡ್ರಿ.
ಅಲ್ಲ, ನೀ ನಡಿ ಮಾವ, ಆಶೀರ್ವಾದ ತಗೊಂತೀನಿ.
ಒತ್ತಾಯ್ತು. ಹಾ ಯವ್ವ ತಾ ಏ ನಂದ ನಂದ
ಯಪ್ಪ ಹಿಡ್ಕೊ ನಿನ್ನ ಗಾಂಡೀವ.
ಏ ರತ್ನ, ಸ್ವಲ್ಪ ನಿಂದ್ರು.
ಹ್ಮ್ ಹ್ಮ್
ಯಾಕೆ ಎದಕ್ಕೆ ಅವಸರ ಮಾಡ್ತೀವಿ? ಇಬ್ರು ಕೂಡಿ ತಗೊಳಲ್ಲೇ ಆಶೀರ್ವಾದ,
ಹ್ಮ್
ಇಲ್ಲಿ ಬಾ ಮೈಕಿ ಬಾ, ಮುಂದ್ ಬಂದನು
ಇಬ್ರು ಕೂಡಿ ತಗೊಳ್ಳಲೇ ಆಶೀರ್ವಾದ.
ತಗೋಲೆ ನಿಮ್ಮ ಅಪ್ಪಂದ ಆಶೀರ್ವಾದ.
ಫಸ್ಟ್ ನಿಮ್ಮ ಅಪ್ಪನ್ ತಗಲೇ.
ನೀ ತಗೋಬಾಲೆ ನಮ್ಮ ಅಪ್ಪಂದ.
ಏ ಫಸ್ಟ್ ನಿಮ್ಮ ಅಪ್ಪನ್ ತಗೋ.
ಪಾಪ ಬಾಯಪ್ಪ, ನಿಂದ್ರ ಬಾ ಇಲ್ಲಿ, ಇಬ್ರು ನಿಂದ್ರಿ ನಿಮ್ಮೂರ್ ನೀವು.
ಅಪ್ಪ ಅಪ್ಪ
ತಡಿ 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 ತಡಿ, ಫಸ್ಟ್ ನಮ್ಮ ಅಪ್ಪನ್ ತಗೋ.
ಇಲ್ಲ
ಏನ್ ಮಾಡ್ತೀರಲ್ಲ ನೀವು?
ಯಪ್ಪ
ನಾನು
ಬೆಳಕಲ್ ನೋಡ್ತಾರೆ.
ಒಂದ್ ಕೆಲಸ ಮಾಡ್ರಿ, ಏ ಒಂದ್ ಕೆಲಸ ಮಾಡ್ರಿ
ಅಪ್ಪ ನಮ್ಮ ನಮ್ಮ ಮನೆಯಲ್ಲಿ ಡಿಗ್ರಿ ಡೌನ್ ಆಗೋದು ಬೇಡ.
ಹಾ
ಯಪ್ಪ.
ಹಾ
ಹ್ಮ್ ಒಂದೊಂದು ಮಾಡ್ತಾರ.
ಹಾ
ಹಾ ಈ ಎರಡು ಒಂದ್ ಬರೋಬ್ಬರಿ ಹಾಕವಿಲ್ಲ. ನಿಮ್ಮ ಅಪ್ಪಂದ್ ಬೇಡ, ನಮ್ಮ ಅಪ್ಪಂದ್ ಬೇಡ, ಇಬ್ರದು ಒಂದೊಂದ್ ಐತಿ.
ಹಾ ಮಾಡ್ರವ.
ಅಲ್ಲೇ ಏನ್ ಬ್ರೇಕ್ ಡಾನ್ಸ್ ಕಲ್ಸಕತ್ತೇನು?
ಹಿಡ ಎಲ್ಲ ಭರತನಾಟ್ಯ ಕಲ್ಸಾಕತ್ತೀನಿ.
ಮತ್ತೆ ಏನಿಲ್ಲ ಕಾಲು ಒಂದೊಂದು
ನಿನಗೂ ಬೇಡ ನನಗೂ ಬೇಡ ಜಗಳ, ಅದಕ್ಕೆ ಇಬ್ರದು ಒಂದ ತಗೊಂಡ್ ಈಗ ಬಾ.
ಇಬ್ಬರು ಯಾರು?
ಬಾ.
ವರ್ಷದೊಳಗೆ ಮಕ್ಳು ಆಗ್ಬಿಡ್ಲಮ್ಮ.
ವರ್ಷ
ಹಾ ವರ್ಷದೊಳಗೆ ಆಗ್ಬಿಡ್ಲಿ ಮತ್ತೆ.
ಆತ್ ಆರು ಗಂಟೆ ಅಂದ್ರ ಮಂಗಲಮ್ಮ ಜಯ ಜಯ ಮಂಗಲಮ್ಮ
ಇಲ್ಲ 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 ಮಾಡಿಸ್ತೀವಿ ನಾವು, ಮಾಡಿಸ್ತೀವಿ. ಇಲ್ಲಿ ಎಲ್ಲ ವ್ಯವಸ್ಥೆ ಮಾಡಿ
ನಡ್.
ಮಾವರ ವರ್ಷ
ಹೋಗ ನಡಿ, ಹೋಗ ನಡಿ.
ನಮಗೆ
ವರ್ಷದಾಗ ಎಟ್ಟು ಬೇಕ್ರಿ ನಿಮಗ?
ನೀ ಒಂದ್ ನಾಲ್ಕೈದು ಕೊಡವ
ನಾನೇನ್ ಹಂದಿ ಬಿಡ್ರಿ ನಮ್ಮನ್ನ ಹಿಡಿಯಕ?
ಹೇಳಿದ್ನವ ತಡಿ.
ನಾ ಹಡದ್ರ ಏನಿದ್ರು ಒಂದ್ ಕ್ರಿಕೆಟ್ ಟೀಮ್ ಕಟ್ಟಕ್ಕೆ ಹಂಗ ಹಿಡಿಯಕ್ ನಾನು.
ಆ ಬಾ ಬಾ ಬಾ
ಕಬಡ್ಡಿ ಟೀಮ್ ಕಟ್ಟಬೇಕು ಇಲ್ಲ ಕ್ರಿಕೆಟ್ ಟೀಮ್ ಕಟ್ಟಬೇಕು.
ರತ್ನ,
ಓ
ಅವರಿಬ್ಬರು ಏನೇನೋ ಮಾತಾಡ್ಕೊಂಬಿರ್ತಾವ, ನಮ್ಗೆ ಯಾಕೆ ಬಿಡ್ರಿ ಓನ್ ನಡಿಯಪ್ಪ.
ಹಾ
ಹೇಳಿ.
ಅವ್ ಮೊದಲ್ ಜಾಗ ಖಾಲಿ ಮಾಡೋಣ ಅಂತಾನೆ, ಎಲ್ಲಿ ಅವ್ನ ಹಾಕಿ ಕುಣಿಸ್ತೀನಿ ಅಂತೇಳಿ ಹೋಗೋಣ ಅಂತ ನಮ್ಮ
ಹಾ
ಏನೇನ ಬೆಳಕರ ತಗರ ಗುಣಿಲೇ ಅಪ್ಪ.
ಇತ್ತು ತಿಂಡಿ ಆದ್ರೆ ಬಿಡಂಗಿಲ್ಲ.
ಹಾ.
ಮಾವ ಬರ್ಲ್ಯಾ?
ಹಾ ಹೋಗವ
ಮದ್ವಿಗೆಲ್ಲ ಭರ್ಜರಿ ತಗೊಂಬರ್ಬೇಕು.
ಎಲ್ಲವ ನಿನಗೆ
ನಮ್ಮಪ್ಪ ಐದ್ ಲಕ್ಷ ಕೊಟ್ಟಾನ.
ಕೊಟ್ಟಾನ, ನಿನಗೆಲ್ಲ ಕೊಟ್ಟಿದ್ದು ನಮ್ ದಿಲೀಪುಗ ಅಂದ್ರೆ ನಿನ್ ಗಂಡಗವ.
ಆ ಓ ನನ್ ಗೆಂಡಾಗ ಪಾಪ ನೀ ಇಬ್ರು ಮಾತಾಡ್ಕೊಂಡ್ ಬರ್ತೀರಾ?
ಹಾ ಆಯ್ ಬರ್ತೀನಿ ನಡ.
ನಾ ಇಲ್ಲಿ ಹೋಗ್ ಬರ್ಲಿ ಹಂಗಂದ್ರ?
ಹೋಯ್ ಬಾ.
ನೀವ್ ಹೋಗ್ತೀರ ನಾನ ಹೋಗ್ಲಿ?
ನೀವು ನಡೀರಿ ಫಸ್ಟ್ ಏನಿಯನ ಕಚೇರಿಗೆ ಹೋಗ್ರಿ.
ಮೊದಲ್ ಹೋಗಂತಾರ ಅವ್ರು. ನಡಿ ಮಾಮ ಹೋಗೋಣ ಹಂಗಂದ್ರ. ಒಂದ್ ಒಗದ್ ಹೋಗ್ಕಿದ್ದಿ ಏನ್ ಮಾಡಬೇಕು?
ಕರೆಸಪ್ಪ ಮತ್ತೆ ಕರೆಸ್ಬಿಡು ಮತ್ತೆ ಹೋಗ್ಬಿಡೋಣ ಎಲ್ಲಾನ ಒಂದು ಪಬ್ಬಿಗೆ ಕ್ಲಬ್ಬಿಗೆ ಹೋಗ್ಬಿಡೋಣ.
ಹಾ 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 ಆಯ್ತು, ಅವಿಸ್ ಐದು ಲಕ್ಷ ಖರ್ಚು ಮಾಡಿ ಬಂದ್ಬಿಡಣ.
ಅವ್ರಿಗೇನು ಕೊಡ್ತಿದ್ದೇಳಿ?
ಅವ್ರು ಹೆಂಗಾದ್ರೆ ಈಗ ಎದ್ದೋಗ್ಬಿಡ್ತಾರೆ, ಅವ್ರಂತೂ ಕಟ್ಕೊಂಬೇಕಲ್ಲ ಅವ್ರು.
ಅವ್ರು ಓಡಾಡ್ ಮುಂಡೆ ಮಕ್ಕಳು, ಅವ್ರಿಗೆ ಅವ್ರಿಗೇನು ಕೊಡ್ತಿದ್ದೇಳಿ?
ಹಾ ಹಾ
ನಾವೇ ಐದು ಲಕ್ಷ ಖರ್ಚು ಮಾಡ್ಕೊಂಡು ಮನೆಗೆ ಹೋಗ್ಬಿಡೋಣ.
ಅಬಾಬಾಬ ಬಲು ಮನಗಾರ ನೋಡಪ್ಪ, ಐದು ಲಕ್ಷ ಖರ್ಚು ಮಾಡ್ತಾನೆ.
ಏ ಇವೆ ನಾನು ನೀನು ಕೊಟ್ಟು ಹೋದಪ್ಪ.
ಐದು ರೂಪಾಯಿ ಬಿಡಿ ಎರಡು ದಿವಸ ಎತ್ತಾನಂತೆ ಐದು ಲಕ್ಷ.
ಹಂಗೆಲ್ಲ ಮತ್ತೆ ಹಂಗೆ ಗಳಿಸಿರೋದು ನಾವು.
ಹಾ
ಈಗ ಮಂದಿ ಕೊಟ್ಟಿದ್ದು ಮಂದಿಗೆ ಆಗ್ಬಿಡ್ಲಪ್ಪ.
ಆಗ್ಲ ಆಗ್ಲ ಹೋಗಂಡಿ.
ಹಾ ಹಾ ಏನಪ್ಪ ಮಾವ ಕರ್ಸಿದ್ಯಾ? ಏನ್ ಲೇಟ್ ಆಯ್ತಲ್ಲ?
ಬರ್ತಾಳಲೇ ಅಪ್ಪ, ಮಕ್ಕಂಡಾಳ ಎದ್ದು ಬರ್ಬೇಕಲ್ಲ.
ಏ ಕರೆಸ್ತಾರೆ, ನಮಗೆ ಹುರುಪೆದ್ದಾಗ ಮಾಡ್ಕೊಂಬಿಡ್ಬೇಕು ನಾವು.
ಏ.
ಮತ್ತೆ ಮತ್ತೆ ಅವ್ರು ಬರ್ತಾರ ಮತ್ತೆ.
ಯಾರಿದ್ದೀರಿ ಮನೆಯಲ್ಲಿ?
ಯಾರು? ಓ, ನೀನು. ನಿನಗೆ ಬೇಕಾದವಳು ನಿನ್ನಲ್ಲಿಗೆ ಬರಲಿಲ್ಲವೇ? ಏಕೆ? ನನಗೆ ಕೈ ಕೊಟ್ಟಂತೆ ನಿನಗೂ ಕೈ ಕೊಟ್ಟಳೆ?
ದಿವಾಕರ್, ಎಚ್ಚರದಿಂದ ಮಗಳು ಎಲ್ಲಿದ್ದಾಳೆ ಸಾವಿತ್ರಿ?
ನೀನು ಅಂದು ಚಿನ್ನದ ಸರ ಕೊಟ್ಟು ಹೋದೆಯಲ್ಲ, ಅಂದೇ ಈ ಮನೆಯಿಂದ ನಿನ್ನ ಸಾವಿತ್ರಿಯನ್ನು ಹೊರನೂಕಿದೆ. ನಾ ಕಟ್ಟಿದ ಸ ತಾಳಿ ಅವಳಿಗೆ ಮುಂದಿನ ಜೀವನಕ್ಕೆ ತೊಡಕಾಗದಿರಲೆಂದು ನಾ ಕಟ್ಟಿದ ತಾಳಿಯನ್ನು ಕಿತ್ತಿಕೊಂಡಿರುವೆ.
ಏನಂತೆ, ಅವಳು ನನ್ನ ಪ್ರಿಯಸಿ. ರಾಸ್ಕೆಲ್! ಸತ್ಯ ಸತ್ಯತೆಯನ್ನು ಹರಿಯದೆ ಸೌಮಂಗಳಿಯ ಮಾಂಗ್ ಕೊಳಲಲ್ಲಿ ಮಾಂಗಲ್ಯವನ್ನು ಕಿತ್ತಿಕೊಂಡಿರುವ ನೀನು ನನ್ನ ತಂಗಿ ರಂಡೆಯಾದರೂ ಪರವಾಗಿಲ್ಲ, ನಿನ್ನನ್ನು ಜೀವಂತವಾಗಿ ಬಿಡುತ್ತಿಲ್ಲ.
ಅಣ್ಣ ಬಿಡ ಬ್ರೆಡ್, ಬಿಡದಿದ್ರೆ ನನ್ನ ಮೇಲೆ ಆಣೆ ಆಗಿದ್ರೆ.
ಕಷ್ಟ ಜೀವಿಯ ಕೊರಳಲ್ಲಿ ಮಾಂಗಲ್ಯವನ್ನು ಕಿತ್ತಿಕೊಂಡಿರುವ ಇಂತಹ ರಾಕ್ಷಸನಿಗೆ ಜೀವದಾನ ಮಾಡಲೇ? ಇಂದು ಮುಂದು ಹರಿಯದೆ ಮಂಗನಂತೆ ವರ್ತಿಸಿದ ಈ ಭಿಕ್ಷುಕನಿಗೆ ಪ್ರಾಣ ಭಿಕ್ಷೆ ನೀಡಲೇ?
ಭಿಕ್ಷುಕನಂತೆ ಭಿಕ್ಷುಕ, ತಿನ್ನಲು ಅನ್ನ ಇಲ್ಲದ ಗತಿ ಇಲ್ಲದ ತಿರುಕ.
ದಿವಾಕರ್, ಮರೆತು ಹೋದೆಯ ನಿನ್ನ ಜೀವನವನ್ನು? ಚರಿತ್ರೆಯಲ್ಲಿ ಒಮ್ಮೆ ಮೂಡಿಸಿಕೋ ನಿನ್ನ ಮನದಲ್ಲಿ. ಇಂದು ನೀನು ಪ್ರೊಫೆಸರ್ ಅಲ್ವೇ? ಈ ಪದವಿಗೆ ನೀನು ಹೇಗೆ ಬಂದೆನೆಂಬುದನ್ನು ವಿಚಾರಿಸಿಕೋ. ಅಂದು ನಿನಗೆ ಹತ್ತು ಸಾವಿರ ನೀಡಿದ ದಾನಿ ನಾನೆಂಬುದನ್ನು ಸ್ಮರಿಸಿಕೋ. ಅಂದೇ ನಾನು ನಿನಗೆ ಹೇಳಿದ್ದೆ, ನೀನು ದೇವರ ದಯದಿಂದ ಸ್ಥಿತಿವಂತನಾದರೆ ಇಂದಿನ ಸ್ಥಿತಿಯನ್ನು ಹೆಜ್ಜೆ ಹೆಜ್ಜೆಗೂ ಮೆಲುಕು ಹಾಕುತ್ತಾ ಮುನ್ನಡೆ ಹಿಡುವೆಂದು. ಮರೆತು ಹೋದೇನೋ ಮೂರ್ಖನೇ?
ಓ, ಅಂದು ನಾನು ಈ ಊರಿಗೆ ಬಂದಾಗ ಹತ್ತು ಸಾವಿರ ರೂಪಾಯಿ ಕೊಟ್ಟ ಧಣಿ. ಹೌದು, ನೀವೇ ಅದಕ್ಕಾಗಿ ಆ ಉಪಕಾರದ ಪ್ರತ್ಯುಪಕಾರಕ್ಕಾಗಿ ನನ್ನ ಸತಿಯ ಸಹವಾಸವನ್ನೇ ಮಾಡಿದಿರ.
ಮಿಸ್ಟರ್ ದಿವಾಕರ್, ಮಿತಿ ಮೀರಿ ಮಾತನಾಡ್ತಾ ಇದ್ಯಾ? ಮೊದಲು ಸಾವಿತ್ರಿ ಯಾರು, ಇವ್ರು ಯಾರೆಂದು ಅರ್ಥಕೊಂಡು ಮಾತನಾಡಿ. ಇದನ್ನ ತಿಳಿದುಕೊಳ್ಳಿ ನೀವು.
ನಾನು ಏನೆಂಬುದನ್ನು ಎಲ್ಲ ಅರಿತುಕೊಂಡಿದ್ದೇನೆ, ಹಾಗಾಗಿನೇ ಈ ಮಾತನಾಡುತ್ತಿರುವುದು.
ಅರಿತವರಾಗಿದ್ರೆ ನೀವು ಈ ರೀತಿ ಮಾತನಾಡ್ತಾ ಇರ್ಲಿಲ್ಲ. ಅಣ್ಣ ತಂಗಿಯರ ನಡುವೆ ಕಾಮದ ಆಟವನ್ನು ಕಲ್ಪಿಸಿ ನೀವು ಕಟ್ಟಿದ ತಾಳಿಯನ್ನು ಹರಿದುಕೊಂಡು ಹೊರ ದಬ್ಬುತ್ತಿರ್ಲಿಲ್ಲ. ಅಣ್ಣ, ಕೆಸರಿನ ಮೇಲೆ ಕಲ್ಲು ಹಾಕಿ ನೀನೇಕೆ ಮುಖಕ್ಕೆ ಸಿಡಿಸಿಕೊಳ್ಳುತ್ತೀಯ ಅಣ್ಣ?
ನಿಲ್ಲು ಸಾವಿತ್ರಿ, ಅಂದೇಕೆ ಹೇಳಲಿಲ್ಲ ನೀನು ಜಗದೀಶನ ತಂಗಿ, ಜಗದೀಶ ನಿನ್ನ ಅಣ್ಣನೆಂದು?
ದಿವಾಕರ್, ಅಂದು ನಾನು ಇವಳ ಅಣ್ಣನೆಂದು ನಿನಗೆ ಗೊತ್ತಾದರೆ ನೀನು ನನ್ನ ತಂಗಿಯನ್ನು ಅಂದೇ ಕೈ ಬಿಡುತ್ತಿದ್ದಿ, ಕಳ್ಳನ ತಂಗಿ ಇವಳೆಂದು.
ನೀನು ಕಳ್ಳನೇ
ಆಗಿದ್ದೇ ಈ ಹಿಂದೆ. ಅಂದು ನಾನು ಕದ್ದ ತಂದ ಹಣ ಭಿಕ್ಷುಕನಿಗೆ ಭಿಕ್ಷೆಯಾಗಿ ನಿನಗೆ ಹತ್ತು ಸಾವಿರ ನೀಡಿದ್ದೆ. ಈ ಭಿಕ್ಷುಕ ಇಂದು ನನಗೆ ಬಾಯಿಗೆ ಬಂದಂತೆ ಬೊಗಳುತ್ತಿರುವನು. ತಂಗಿಯ ಗಂಡನೆಂದು ಸಹಿಸಿಕೊಳ್ಳಬೇಕಾಗಿದೆ. ನೋಡು ದಿವಾಕರ್, ನನ್ನ ತಂಗಿಗೆ ಯಾವ ಪ್ರಸಂಗದಲ್ಲಿಯೂ ನನ್ನ ನಾನು ನಿನ್ನ ಅಣ್ಣನೆಂದು ನಿನ್ನ ಪತಿಯೊಡನೆ ಹೇಳಬಾರದೆಂದು ವಚನ ತೆಗೆದುಕೊಂಡಿದ್ದೆ. ಅಣ್ಣನಿಗೆ ಕೊಟ್ಟ ಮಾತಿಗಾಗಿ ವಚನೆ ಪಾಲಿಸುವುದಕ್ಕಾಗಿಯೇ ನನ್ನ ತಂಗಿ ನಿನ್ನ ಮುಂದೆ ನನ್ನ ಅಣ್ಣನೆಂದು ಹೇಳಿಲ್ಲ. ಈ ಹೇಸಿಗಳನ್ನೇ ಮಾತನಾಡುವುದು ನಮ್ಮದೇ ಬುದ್ಧಿ. ಬಾರಮ್ಮ ಹೋಗೋಣ. ನಿನ್ನನ್ನು ತಂಗಿಯಾಗಿ ಅಲ್ಲ ತಮ್ಮನಾಗಿ ಸಾಕುತ್ತೇನೆ. ಇಂತಹ ಹತ್ತು ನಾಯಿಗಳಿಗೆ ಅನ್ನ ಹಾಕುವ ತಾಕತ್ತು ನನ್ನಲ್ಲಿದೆ. ಮಿಸ್ಟರ್ ದಿವಾಕರ್, ವಿಚಾರಿಸು. ನನ್ನ ತಂಗಿ ಸದ್ಗುಣಿ ಪ್ರತಿರೋ ಪ್ರತಿರೋಧಿ ಎಂದು ಮನವರಿಕೆ ಆದಾಗ ನಮ್ಮ ಮನೆಗೆ ಬಾ, ಕಳಿಸಿಕೊಡುತ್ತೇನೆ.
ಸಾವಿತ್ರಿ ಪತಿವ್ರತೆ, ಸಾವಿತ್ರಿ ನಿಷ್ಕಲ್ಮಶಳು, ನಿರ್ದಯು. ಅವಳು ಜಾರಿಣಿಯೂ ಅಲ್ಲ, ವ್ಯಭಿಚಾರಿಯೂ ಅಲ್ಲ. ನಿಲ್ ಸಾವಿತ್ರಿ ನಿರ್ಮಲಾಮೂರ್ತಿ. ಜಗದೀಶ ಸಾವಿತ್ರಿಯ ಅಣ್ಣ. ಅಣ್ಣನ ತೆಗೆದುಕೊಂಡ ಭಾಷೆಗಾಗಿ ಸಾವಿತ್ರಿಯು ಈ ರೀತಿ ನಡೆದುಕೊಂಡಳು. ನನ್ನ ಅರ್ಧಾಂಗಿನಿ ಸತಿ ಸಾವಿತ್ರಿ. ಕ್ಷಮಿಸು ಸಾವಿತ್ರಿ, ನನ್ನನ್ನು ಕ್ಷಮಿಸು. ನಿಲ್ಲು ಸಾವಿತ್ರಿ, ನಿಲ್ಲು, ನಾನು ಈಗಲೇ ಬರುವೆ ನಿನ್ನಲ್ಲಿ.
ಸಾವಿತ್ರಿ, ಇವಳನ್ನು ಕರೆದುಕೊಂಡು ನೀನು ಮನೆಗೆ ಹೋಗು. ನಾನು ಸ್ವಲ್ಪ ಇವರ ಮನೆಯಲ್ಲಿ ಕೆಲಸವಿದೆ, ಇವರ ಮನೆಗೆ ಹೋಗಿ ಬರುತ್ತೇನೆ.
ಯಾಕ್ರಿ ನಮ್ಮನೆ ನಿಮ್ ಕೆಲಸ ಏನಿದೆ? ನಿಮ್ ಮನೆಯಲ್ಲಿವೇನ್ರಿ?
ನಿಮ್ಮ ತಂದೆಯವರ ಹತ್ರ ಮಹತ್ವದ ಕೆಲಸವಿದೆ, ಅದಕ್ಕಾಗಿ ಹೊರಟಿದ್ದೇನೆ. ಆ ನೋಡು ಮಂಜುಳಾ, ನಿನ್ನ ತಂದೆ ಸಂಗಡ ವೈರತ್ವ ಬೆಳೆಸಿಕೊಂಡು ಬಂದಿರುವ ನೀನು ನಿಮ್ಮ ಮನೆಗೆ ಹೋಗುವ ಮನಸ್ಸಿಲ್ಲದಿದ್ದರೆ ನಮ್ಮ ಮನೆಗೆ ಆದರೂ ಹೋಗು.
ಏನ್ರಿ ನಮ್ಮ ತಂದೆ ಸಂಗಡ ಜಗಳ ಮಾಡಿದ ವಿಷಯ ನಿಮಗೆ ಹೇಗೆ ಗೊತ್ತಾಯ್ತು? ನೋಡ್ರಿ, ನಮ್ಮ ತಂದೆಗೆ ನಾನು ಮಗಳು ಬೇಕಂದ್ರೆ ಅವರೇ ನಿಮ್ಮ ಮನೆಗೆ ಬರ್ಲಿ, ಅಲ್ಲಿವರೆಗೂ ನಾನು ನಿಮ್ಮ ಮನೇಲೇ ಇರೋಣ, ಅವ್ರ ಮನೆಗೆ ಹೋಗೋದು ಬೇಡ.
ಅತ್ತಿಗೆ ಮಾತನ್ನು ಸ್ವಲ್ಪ ಕೇಳಣ್ಣ, ಯಾಕೆಂದ್ರೆ ಅವಳು ನನಗೆ ಹೆತ್ತ ತಾಯಿ ಇದ್ದ ಹಾಗೆ ಪತಿಯಿಂದ ವಂಚಿತಳಾದಿನಲ್ಲ ಅಂತ ತಿಳಿದುಕೊಂಡು ದುರ್ಮರಣದ ದಾರಿಯನ್ನು ಹಿಡಿದು ಹೋಗುತ್ತಿರುವಾಗ ದೇವರಾಗಿ ಬಂದು ನನಗೆ ಬುದ್ಧಿ ಹೇಳಿ ನನ್ನನ್ನು ಕಾಪಾಡಿದ ನನ್ನ ತಾಯಿಯವಳು.
ಹ್ಮ್.
ಅದ್ಯಾವ ದೊಡ್ಡ ಉಪಕಾರ ಮಾಡಿದ್ದಾರೆ ಬಿಡಮ್ಮ, ಅದಕ್ಕಿಂತಲೂ ಹೆಚ್ಚಾಗಿ ಉಪಕಾರ ಮಾಡಿದ್ದೇನೆ ಅವರ ಮನೆತನಕ್ಕೆ.
ಹಾ ಹಾ ಮಾಡಿದ್ರಿ ಅಲ್ಲ ದೊಡ್ಡ ಉಪಕಾರವನ್ನು. ಮಧ್ಯರಾತ್ರಿ ನಮ್ಮ ಮನೆ ನುಗ್ಗಿ ನನ್ ಕೊಳ್ಳೆಲ್ವ ಹಾರನ್ನು ಕದ್ದುಕೊಂಡ್ ಬಂದಿದ್ರಲ್ಲ, ಇದಕ್ಕಿಂತ ಯಾವ ಉಪಕಾರ ಮಾಡ್ಬೇಕು ಇನ್ನು ನೀವು?
ಇದೇನತ್ತಿಗೆ, ನಿನ್ನ ಕೊರಳ ಹಾರವನ್ನು ನಾನು ನನ್ನ ಕದ್ದಿರುವನೆ? ಹೌದೇನಣ್ಣ?
ಹೌದಮ್ಮ, ಅಂದು ನಿನಗೆ ಕಾಣಿಕೆಯಾಗಿ ನೀಡಿರುವ ಚಿನ್ನದ ಸರ ನಿನ್ನ ಬಾಳಿಗೆ ಹಾವಾಯಿತಲ್ಲಮ್ಮ.
ಅಣ್ಣ, ನುಡಿಯ ಬೇಡಣ್ಣ. ಅತ್ತಿಗೆ ಸರಣನ ಬಾಳಿಗೆ ಹಾವಾಗಿಲ್ಲ, ಹೂವಾಗಿದೆ.
ಹೋಗಲಿ ಬಿಡಿ ಅಮ್ಮ, ಈಗ ನಮ್ಮ ಮಾವನವರು ನನ್ನ ದಾರಿ ಕಾಯ್ತಾ ಇರ್ತಾರೆ, ನಾನು ಬೇಗ ಹೋಗಿ ಬಂದು ಬಿಡುತ್ತೇನೆ.
ಮಾವನವರು? ಯಾವ ಮಾವನವ್ರಿ? ಯಾರ್ರೀ?
ಉಪಕಾರಕ್ಕೆ ಪ್ರತ್ಯುಪಕಾರವಾಗಿ ಮಮತೆಯಿಂದ ಮಗಳನ್ನು ಕೊಟ್ಟ ನಮ್ಮ ಶ್ರೀಮಂತ ಮಹಾದೇವಪ್ಪ ಮಾವ, ಅರ್ಥಾತ್ ನಿಮ್ಮಪ್ಪ.
ಏನು ನಿಮ್ಮ ಮಾತಿನ ಅರ್ಥವೇ ನನಗಾಗಲಿಲ್ಲ.
ನಿಮ್ಮ ಸಿರಿ ಸಂಪತ್ತನ್ನೆಲ್ಲ ಅಪಕ ಅಪಹರಿಸಿಕೊಂಡು ವಿಷಯಕಂಠ ಹೊರಟಿದ್ದ. ಅದನ್ನು ಹಿಡಿದು ಸೆರೆಮನೆಗೆ ಕಳಿಸಿದ್ದೇನೆ. ಅದನ್ನು ಆಗ ನಿಮ್ಮ ತಂದೆಯವರು ಕಂಡು ಈ ಹುಡುಗನನ್ನು ಮೆಚ್ಚಿಕೊಂಡು ಈ ಹುಡುಗಿಯನ್ನು ಕೊಟ್ಟು ಮದುವೆ ಮಾಡಲು ಒಪ್ಪಿಕೊಂಡು ಈಗ ಮಗಳನ್ನು ಕರೆದುಕೊಂಡು ಬರಲು ಕಳಿಸಿದ್ದಾರೆ. ಹುಡುಕಬೇಕೆನ್ನುವಷ್ಟರಲ್ಲಿಯೇ ನೀನೇ ನಾನಿದ್ದಲ್ಲಿಗೆ ಬಂದಿ. ಅದಕ್ಕಾಗಿ ನಿಮ್ಮ ತಂದೆಯ ಮನೆಗೆ ಹೋಗಿ ನಿನ್ನ ಮಗಳು ನನ್ನಲ್ಲಿದ್ದಾಳೆ ಎಂದು ಹೇಳಿ ಬರುತ್ತೇನೆ.
ನನ್ನ ತಂದೆ ನಿಮ್ಮನ್ನು ಒಪ್ಪಿಕೊಂಡಿದ್ದಾರೆ.
ನಾನೇಕೆ ಸುಳ್ಳು ಹೇಳಿ? ನನ್ನ ಮಾತು ಸುಳ್ಳಾದರೆ ನಿಮ್ಮ ತಂದೆಯವರ ಬಂದರು ಕೇಳು.
ಮಗು ಮಂಜುಳ, ಮನೆಗೆ ಬಾರಮ್ಮ. ಜಗದೀಶ, ನಡೆ ಮನೆಗೆ. ಮಂಜುಳ, ನೀನಿಲ್ಲದ ಮನೆ ಸ್ಮಶಾನದಂತೆ ಕಾಣುತ್ತಿದೆ ಈ ಕಂಗಳಿಗೆ. ನಡೆಯಮ್ಮ, ಮನೆಗೆ ಹೋಗೋಣ.
ಅಪ್ಪ, ನಾನು ಮನೆಗೆ ಬರ್ಬೇಕಾದ್ರೆ ಈ ಕಳ್ಳ ಅಳಿಯನನ್ನು ಮನೆಗೆ ಕರೆದುಕೊಂಡು ಬರ್ಬೋದಾ ನಾನು?
ಮಂಜುಳ, ಜಗದೀಶನು ನಿಜವಾಗಿಯೂ ಕಳ್ಳನಲ್ಲಮ್ಮ, ಸಾತ್ವಿಕ ಮಾನವನಿರುವನು. ಪರಿಸ್ಥಿತಿಯೇ ಅವನನ್ನು ಆ- ಆ- ಆ ರೀತಿ ಮಾಡಿದೆ. ಸತ್ಯವಾಗಿಯೂ ಹೇಳುತ್ತೇನೆ, ಜಗದೀಶನು ಕಳ್ಳನಲ್ಲಮ್ಮ, ಕಲಿತ ಕಳ್ಳ. ಇಲ್ಲೇ ಮಾತನಾಡುತ್ತೇನೆ, ನಿಲ್ಲು, ಮನೆಗೆ ಹೋಗುದಿರು.
ಆಯ್ತು. ಏನ್ರಿ ಮತ್ತೆ ನಿಮ್ ಮುಖ ನೋಡ್ತಾ ನಿಂತೀರ? ನಡೀರಿ, ಶ್ರೀಮಂತ ಹಳೆಯರ ಸವಾರಿಸ್ಕೊಗ್ಲಿ, ನಡ್ರಿ.
ಕಲಾಭಿಮಾನಿಗಳಲ್ಲಿ ವಿನಂತಿ, ಈ ನಾಟಕವು ಇನ್ನು ಕೊನೆಯ ಸನ್ನಿವೇಶದೊಂದಿಗೆ ಮುಕ್ತಾಯಗೊಳ್ತಾ ಇದೆ. ನಾವು ಶ್ರೀ ತಾಯಮ್ಮ ದೇವಿ ಜಾತ್ರಾ ಮಹೋತ್ಸವಕ್ಕಾಗಿ ಕಳೆದ ನಲವತ್ತೆರಡು ವರ್ಷಗಳಿಂದ ಇಲ್ಲಿ ಸಾಮಾಜಿಕ ನಾಟಕ ಪ್ರದ ನಾಟಕಗಳನ್ನು ಪ್ರದರ್ಶನ ಮಾಡ್ತಾ ಇದ್ದ ಬಂದಿದ್ದಾರೆ. ನಾನು ಕೂಡ ಒಂದು ಇಪ್ಪತ್ತೆರಡು ವರ್ಷದಿಂದ ಇಲ್ಲಿ ಪಾತ್ರಗಳನ್ನು ಅಭಿಸ್ ಅಭಿನಯಿಸ್ತಾ ಬಂದಿದ್ದೀನಿ. ಈ ಸಾರಿ ನಮಗೆ ನಾವು ಗೊಂದಲಕ್ಕೀಡಾಗಿದ್ವಿ. ಏನಪ್ಪ ಅಂದರೆ, ಜನವರಿಯಲ್ಲಿ ಒಂದು ನಾಟಕ ಮಾಡಿದ್ವಿ, ಅದಕ್ಕೆ ಸರಿಯಾದ ಪಾತ್ರಧಾರಿಗಳು ಆಯ್ಕೆ ಆಗಲಿಲ್ಲ. ಕೊನೆಯ ದಿನಗಳಲ್ಲಿ ನಾವು ಹದಿನೈದು ದಿನ ಇದ್ದಾಗ ಈ ನಾಟಕವನ್ನು ಆಯ್ಕೆ ಮಾಡಿಕೊಂಡಿದ್ದೀವಿ. ನಾಟಕಗಳಿಗೆ ಎಂತಹ ಶಕ್ತಿ ಇರ್ತದೆ ಅಂದರೆ, ಮಹಾತ್ಮ ಗಾಂಧೀಜಿಯವರು ಸತ್ಯ ಹರಿಶ್ಚಂದ್ರ ನಾಟಕವನ್ನು ನೋಡಲು ತಮ್ಮ ತಂದೆ ತಾಯಿಗಳ ಜೊತೆ ಹೋಗಿದ್ರಂತೆ. ಆಗ ಸತ್ಯ ಹರಿಶ್ಚಂದ್ರ ಸತ್ಯವನ್ನೇ ನುಡಿತಾನಂತೇಳಿ ಆತ ಮಹಾತ್ಮ ಗಾಂಧೀಜಿಗೆ ಮನವರಿಕೆ ಆಗಿ, ನನ್ನ ಜೀವನದಲ್ಲಿ ನಾನು ಸತ್ಯವನ್ನೇ ನುಡಿಬೇಕೆಂದು ಇವತ್ತು ಇಡೀ ಭಾರತ ದೇಶಕ್ಕೆ ಸ್ವತಂತ್ರವನ್ನು ತಂದುಕೊಟ್ಟಂಥ ವ್ಯಕ್ತಿ ಆ ನಾಟಕ ಪ್ರಭಾವದಿಂದ ಆಯಿತು. ಅಂತಹ ನಾಟಕಗಳ ಪ್ರಭಾವ ಪ್ರೇಕ್ಷಕರ ಮೇಲೆ ಇರ್ತದೆ. ಇದರಲ್ಲಿ ಒಳ್ಳೆಯದನ್ನು ಸ್ವೀಕರಿಸೋದು ಮತ್ತೆ ಕೆಟ್ಟದ್ದನ್ನು ಇಲ್ಲೇ ಬಿಟ್ಟೋದು ಬಿಟ್ಟು ಹೋಗೋದು, ಅಂತಹ ಒಂದು ಶಕ್ತಿ ಈ ನಾಟಕಗಳಿಗೆ ಇದೆ. ತಾವೆಲ್ಲರೂ ಕೂಡ ಇಲ್ಲಿವರೆಗೆ ಶಾಂತ ರೀತಿಯಿಂದ ಈ ನಾಟಕವನ್ನು ವೀಕ್ಷಿಸಿದ್ದಕ್ಕೆ ತಮ್ಮೆಲ್ಲರಿಗೂ ಚಿರಋಣಿಯಾಗಿರುತ್ತೇವೆ. ಹಾಗೂ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಆಡಳಿತ ಮಂಡಳಿಯವರು ಮಂಡಳಿಯವರು ನಮಗೆ ಈ ನಾಟಕವನ್ನು ಅನುವು ಮಾಡಿಕೊಟ್ಟಿದ್ದಾರೆ ನಡೆಸಿಕೊಡಲಿಕ್ಕೆ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ತಿಳಿಸುತ್ತಾ, ಈ ನಾಟಕದಲ್ಲಿ ಅತಿ ಮುಖ್ಯವಾಗಿ ಪಾತ್ರಧಾರಿಗಳಾಗಿರ್ತಕ್ಕಂಥ ಅಂಗಡಿ ಬಸವರಾಜ್ ಅವರು ವೇದಿಕೆ ಮೇಲೆ ಬರಬೇಕು. ಅವರು ನಮ್ಮ ನಾಟಕದ ಡೈರೆಕ್ಟರ್ ಅವರು. ಅದೇ ರೀತಿ ಜಗದೀಶನ ಪಾತ್ರದಾಗಿರ್ತಕ್ಕಂಥ ಇನ್ನೊಬ್ಬ ಅಂಗಡಿ ಬಸವರಾಜ್ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಅದೇ ರೀತಿ ಮಹಾದೇವಪ್ಪ ಪಾತ್ರದಲ್ಲಿ ಮಾಡ್ತಾ ರಾರಾವಿ ಪಾಲಾಕ್ಷಿ ಅವರು ಕೂಡ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಅದೇ ರೀತಿ ದಿವಾಕರ್ ಪಾತ್ರ ಮಾಡಿರ್ತಕ್ಕಂಥ ನನ್ನ ಮಿತ್ರ ಮರೆಗೌಡ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಅದೇ ರೀತಿ ಪಂಪಪತಿ ಮಾಡಿದ ಪಾತ್ರ ಮಾಡಿರ್ತಕ್ಕಂಥ ಸೋಮೇಶ್ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಅತಿ ಮುಖ್ಯವಾಗಿ ನಮಗೆ ಸೋಮೇಶ್ ಬಹಳ ಈ ನಮ್ಮ ನಾಟಕಕ್ಕೆ ಬೆಂಬಲವಾಗಿ ನಿಂತಾನೆ ಸೋಮೇಶು. ಅದೇ ರೀತಿ ನಮ್ಮ ಪ್ರಹ್ಲಾದ ಅಣ್ಣವರು ಕೂಡ ಅವರು ಕೂಡ ಬರಬೇಕು. ಅವರು ಕಥಾ ಸಂಚಾಲಕರು, ಅವ್ರಿಗೊಂದು ಚಪ್ಪಾಳೆ ತಟ್ಟಿ ಅವರು ತೆರೆ ಹಿಂದಿನ ಪಾತ್ರಧಾರಿಗಳು. ಅದೇ ರೀತಿ ಕಾಮಿಡಿ ಪಾತ್ರ ಮಾಡಿದಿರ್ತಕ್ಕಂಥ ನನ್ನ ಆತ್ಮೀಯ ಮಿತ್ರ, ಅವನಿಗೆ ಕೇವಲ ಹದಿನೈದು ದಿವಸದಾಗೆ ಈ ನಾಟಕ ಒಪ್ಪಿಸಿದಾಗ ಅವನು ಅಚ್ಚುಕಟ್ಟಾಗಿ ಪಾತ್ರವನ್ನು ನಿರ್ವಹಿಸಿದ್ದಾನೆ. ಮತ್ತು ಮಧು ಕೂಡ ವೇದಿಕೆ ಮೇಲೆ ಬರಬೇಕು. ಅದೇ ರೀತಿ ವಿ ಎಂ ರಾಜಶೇಖರ ಸ್ವಾಮಿ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಅವರು ಬಸಟ್ಟಿ ಪಾತ್ರವನ್ನು ಮಾಡಿ ಅವರು ಯಾವ ಪಾತ್ರ ಕೊಟ್ಟರು ಚೆನ್ನಾಗಿ ಮಾಡ್ತಾರೆ. ಅವರು ಹೀರೋ ಪಾತ್ರ ಆಗಲಿ, ಟ್ರಾಜಿಡಿ ಆಗಲಿ, ಕಾಮಿಡಿ ಆಗಲಿ, ಅವರು ಕೂಡ ಚೆನ್ನಾಗಿ ಮಾಡ್ ಮಾತಾಡ್ತಾರೆ. ಮಾಸ್ಟರ್ ರಾಮಕೃಷ್ಣ ರೆಡ್ಡಿ ಅವರು ಕೂಡ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ನನ್ನ ಆತ್ಮೀಯ ಸಹೋದರಿ ಮಿತ್ರರಾಗಿರ್ತಕ್ಕಂಥ ಎಚ್ ಪ್ರಿಯಾ ಅವರು ಕೂಡ ವೇದಿಕೆ ಮೇಲೆ ಬರಬೇಕೆಂದು ಕೋರಿಕೊಳ್ತಿದ್ದೇನೆ. ಅದೇ ರೀತಿ ಅರ್ಚನಾ ಅವರು ಕೂಡ ಕಾಮಿಡಿ ಪಾತ್ರ ಮಾಡಿರ್ತಕ್ಕಂಥ ಅರ್ಚನಾ ಕೂಡ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಅದೇ ರೀತಿ ಮಂಜುಳಾ ಅವರು ಸಾವಿತ್ರಿ ಪಾತ್ರ ಮಾಡಿದ್ದಾರೆ, ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ರೇಣುಕಾ ಬಾದಾಮಿ ಅವರು ಕೂಡ ವೇದಿಕೆ ಮೇಲೆ ಬಂದು ತಾವೆಲ್ಲರೂ ನಮಗೆ ಕಲಾವಿದರಿಗೆ ಏನು ಬೇಕಿಲ್ಲ, ಒಂದು ಚಪ್ಪಾಳೆ ತಟ್ಟಿದ್ರೆ ಸಾಕು, ನಮ್ಮ ಮನಸ್ಸು ಸಂತೋಷ ಆಗ್ತದೆ. ಯಾಕಂದ್ರೆ ಕಲೆಗೆ ಕಲೆಗಾರರು ಏನು ಆಸಕ್ತಿಲ್ಲ, ನಿಮ್ಮ ಚಪ್ಪಾಳೆ ಅಷ್ಟು ಪ್ರೋತ್ಸಾಹ, ನಮಗೆ ಬೆಂಬಲ. ಚೆನ್ನಾಗಿ ಆಡಿದಪ್ಪ ಅಂದ್ರೆ ನಮ್ಮ ಮನಸ್ಸು ಆಕಾಶದಲ್ಲಿ ಹಾರಾಡ್ತಿರ್ತದೆ. ನೀವು ಇದೇ ರೀತಿ ಪ್ರತಿ ವರ್ಷ ನಮ್ಮನ್ನು ಹುರಿದುಂಬಿಸ್ತಾ ಹೋದ್ರೆ ನಾವು ಇನ್ನೂ ಇನ್ನೂ ಹೆಚ್ಚು ನಾಟಕಗಳ ಆಡಲು ಅಭಿನಯಿಸ್ತಿದ್ದೇವೆ. ತಾವು ಕೂಡ ನಾವು ಈ ಮಹಿಳಾ ಮಣಿಗಳಿಗೆ ನಾನು ಕೇಳ್ಕೊಳ್ಳೋದು ಒಂದೇ, ನಾನು ಮೂರು ನಾಟಕ ಚೇಂಜ್ ಮಾಡಿದ್ದೇನೆ. ಮೊದಲು ಏನು ಅನ್ಕೊಂಡಿದ್ದೀವಿ, ಧನಿಕರ ದೌರ್ಜನ್ಯ ಅನ್ಕೊಂಡಿವಿ, ಅದು ಕ್ಯಾನ್ಸಲ್ ಆಗಿತ್ತು. ಮಾಂಗಲ್ಯ ನುಂಗಿದ ಮಾಂಗಲ್ಯ ಅನ್ಕೊಂಡಿವಿ, ಅದು ಕ್ಯಾನ್ಸಲ್ ಆಯಿತು. ಕೊನೆಗೆ ಹದಿನೈದು ದಿವಸದಾಗ ಕಲಿತ ಕಳ್ಳ ಎಂಬ ನಾಟಕ ಆಡಿದ್ವಿ. ತಾವು ಕೂಡ ಅಚ್ಚುಕಟ್ಟಾಗಿ ಅಭಿನಯಿಸಿದ್ರಮ್ಮ, ನಿಮಗೆ ಕೂಡ ನಾವೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಿದ್ದೇವೆ. ಇನ್ನು ಕೊನೆಯ ಸನ್ನಿವೇಶದೊಂದಿಗೆ ಈ ನಾಟಕ ಮುಕ್ತಾಯಗೊಳಿಸ್ತೇನೆ. ಜೈ ರಂಗಭೂಮಿ. ಬಿಟ್ಟಿದ್ದೇನೆ. ಸಂಗೀತ ಬಳಗಾಗಿರ್ತಕ್ಕಂಥ ಅನ್ವೇಷಣ್ಣವರು ಕೂಡ ಈ ಸಂದರ್ಭದಲ್ಲಿ ಅವರಿಗೆ ಧನ್ಯವಾದಗಳು ಅರ್ಪಿಸಿದ್ದೇನೆ. ನಮ್ಮ ಬೇವೂರು ಹನುಮಂತಪ್ಪಣ್ಣವರು ಪಾಪ ಅವರು ನಿನ್ನೆ ಪಾಡ್ಯ ಇತ್ತು, ಬೇರೆ ಕಡೆ ಇನ್ನೂರು ಕಿಲೋಮೀಟರ್ ದೂರದಲ್ಲಿ ಅವರು ಸ್ಟೇಜ್ ಹಾಕಿದ್ರು. ಅಲ್ಲಿಂದ ಕಿತ್ಕೊಂಡ್ಬಂದು ಇಲ್ಲಿ ಹಾಕಷ್ಟೊತ್ತಿಗೆ ಸಾಯಂಕಾಲ ಐದಾಯ್ತು. ಆದರೂ ಕೂಡ ನಮಗೆ ನಾಟಕ ಪ್ರದರ್ಶನ ಮಾಡಿಕೊಡಲು ಬಹಳ ಸುವ್ಯವಸ್ಥಿತ ಒಂದು ರಂಗಮಂದಿರವನ್ನು ಅವರು ಮಾಡಿಕೊಟ್ಟಿದ್ದಾರೆ. ಅವ್ರ ತಂಡಕ್ಕೆ ಕೂಡ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನು ಅರ್ಪಿಸ್ತಿದ್ದೇನೆ. ಅದೇ ರೀತಿ ಪೊಲೀಸ್ ಸಿಬ್ಬಂದಿಯವರು ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ, ಇಲ್ಲಿವರೆಗೆ ತಮ್ಮ ಸೇವೆಯನ್ನು ಸಲ್ಲಿಸಿದ್ದಕ್ಕಾಗಿ. ಇನ್ನು ಯಾರನ್ನೂ ಆಗಿದ್ದರೆ ಮತ್ತು ಈ ನಾಟಕದಲ್ಲಿ ಏನಾದರೂ ಕೆಲವು ತಪ್ಪುಗಳಿದ್ದರೆ, ಯಾವ ಒಂದು ಮಾತುಗಳು ಬಳಸಿದ್ದರೆ ಕ್ಷಮಿಸ ಕ್ಷಮೆ ಕೇಳುತ್ತೇನೆ ತಮ್ಮೆಲ್ಲರಿಗೆ.
ತಪ್ಪು ಮಾಡೋಣ ಇಲ್ಲ ನಿಂತಾರವರೆಲ್ಲ
ಅವ್ರು ಅದಕ್ಕ ಎಲ್ಲಾರು ಇರ್ರಿ, ನಂದು ಮದುವೆ ಐತಿ, ಹಿಂದ ಪಲಾವ್ ಮಾಡಿಸಿವಿ, ಪಲಾವ್ ತಿಂದ ಐದೈದ್ನೂರು ರೂಪಾಯಿ ಯಾರು ಬರಿಸಿ ಹೋಗ್ಬೇಕ?
ಊಟ ಮಾಡ್ಕೊಂಡು ಹೋದ್ರಿ.
ಮತ್ತ ಹಂಗ ಪುಗ್ಸೆಟ್ ಹೋದ್ರ ಮತ್ ಪಲಾವ್ ಹೊಟ್ಟಿಗೆ ಹತ್ತಂಗಿಲ್ಲ ಅದು.
ಹಾ ಬೇಡ್ಕೊಡ್ರಿ, ಹಿಂದ ಮಾಡಿದ್ದು ತಪ್ಪು ಆತಂತ ಆ ತಾಯಮ್ಮನ ಗುಡಿ ಹತ್ರ ಹೋಗಿ ಬೇಡ್ಕೊಂಡು ಗಂಟೆಯನ್ನು ಕಟ್ಟಿ ಬನ್ನಿರಿ.
ಆಯ್ತು, ನೀನು ಹೇಳಿದ ಮೇಲೆ ತಪ್ಪನ್ನು ಮನ್ನಿಸು ಎಂದು ಆ ತಾಯಿಯ ಮನೆಯಲ್ಲಿ ಬೇಡಿಕೊಂಡು ಆ ಗಂಟೆಯನ್ನು ಕಟ್ಟಿ ಬರುತ್ತೇನೆ.
ನಿಮ್ಮದಾಯ್ತಲ್ಲ, ಆ ತಾಯಿ ಎದುರಿಗೆ ನನ್ನ ಕೊಳ್ಳಿಗೆ ಮತ್ತೆ ಮರಳಿ ಮಾಂಗಲ್ಯವನ್ನು ಕಟ್ಟೆ.
ನನ್ನ ತಪ್ಪಿನ ಅರಿವಾಗಿ ನಿನ್ನನ್ನು ನನ್ನ ಜೀವನ ಪೂರ್ತಿ ಸಂಗಾತಿಯನ್ನಾಗಿ ಬಯಸಲು ಇಚ್ಛಿಸುತ್ತಿದ್ದೇನೆ.
ತಡ್ರಿ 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 ತಡ್ರಿ, ಏ ತಡಿ,
ಅವರ ಈಚೆ ಕಡೆ ನವ ಜೋಡಿ ಈ ಕಡೆ ಬರ್ರಿ, ಇವ್ರು ಇಲ್ಲಿ ನೀವು ಬರ್ರಿ, ಅವ್ರ ಇತ್ತ ಬರ್ರಿ. ನಿಮ್ದು ಮರು ಮದುವೆ ಆಗೈತಿ, ನೀವು ಬರ್ರಿ, ನೀವು ಬರ್ರಿ ಮುಂದಕ್ಕೆ ಬರ್ರಿ. ಅವರ ಅಪ್ಪರಿಗೆ ಹಾರ ನೀವು ಹಾಕ್ರಿ, ಅವ್ರು ನಿಮಗ್ ಹಾಕ್ತಾರೆ.
ಜೋರ ಚಪ್ಪಾಳೆ.
ಅಲ್ಲ, ನಿಮ್ಮ ಮದ್ವಿಗೆ ಎಷ್ಟು ಚಲೋ ಚಲೋ ತಂದ್ರು, ನಮ್ಮ ಮದ್ವೆ ಕೊಳತಿ ತೊಗೊಂಬಂದ್ ಕೊಟ್ಟಾರ ನೋಡಿ ಅವ್ರು. ನಮ್ಮ ಅಪ್ಪ ಐದ್ ಲಕ್ಷ ಕೊಟ್ಟಾನ, ಎಲ್ಲಿ ಇಟ್ಟಿ ಅದನ್ನ?
ಏ ಅವ್ ನಾನೇ ಕೊಟ್ಟಿದ್ದೆ, ನೆನಪೈತಿಲ್ಲ.
ಚಲೋ ಒಂದ್ ಹಾರ ತರಕಾಗಿಲ್ಲ ಮಮ್ಮ.
ಲೇಟ್ ಲೇಟ್ ಲೇಟ್.
ತದೇವ ಲಗ್ನಂ ಸುದಿನಂ ದೇವ ತಾರಾಬಲ ಚಂದ್ರಬಲಂ ದೇವ ವಿದ್ಯಾಬಲಂ ದೇವ ಗೌರಿ ಪುತ್ರಂ ಸ್ಮರಾಮಿ.
ಜಯ ಮಂಗಳಂ ಜಯ ನಮಃ ಪಾರ್ವತಿ ಮಹಾದೇವ.
ಬರ್ರಿ ನವ ಜೋಡಿಗಳು ಮುಂದಕ್ಕೆ ಬರ್ರಿ. ಒಬ್ಬೊಬ್ಬರು ಒಡಪಿಟ್ಟು ಹೆಸರು ಹೇಳ್ಬೇಕು ಈಗ. ಬರ್ರಿ ಬರ್ರಿ ಅಪ್ಪರ, ದಿನಕರಪ್ಪರ ಅವ್ರ ಹೆಸರನ್ನ ಬಿರ್ಸ್ನ್ಯಾಗ ಕೂಚ್ಬೇಕ್ರಿ. ಹೇಳ್ರಿ, ನಿಮ್ಗೆ ಒಡ ಬರ್ಲಿಲ್ಲ ಅಂದ್ರೆ ನಾಚಬೇಡ್ರಿ, ಹೆಸರಟ್ಟ ಹೇಳ್ಬೇಡ್ರಿ, ಅವ್ರ ಕಡೆಯಿಂದ ಪೂಚಿಸ್ತೀನ್ರಿ ನಾ. ಹ್ಞೂ ನಗತಾರ
ಸಾವಿತ್ರಿ ಸಾವಿತ್ರಿ.
ಅವ್ರಿ. ಅವ್ರಿಗೆ ಹೊಸ್ದಾಗಿ ಮದುವೆ ಆಗೈತೆ, ಅದಕ್ಕೆ ನಾಚಾಕತ್ತಾರ ಅವ್ರು.
ರತ್ನ ಹೇಳ
ಏ ನೀನ್ ಮತ್ ನೋಡ್ ಕೆಡಿ, ನಮ್ಮ ಅಪ್ಪನ ಛತ್ರಿನ ತುರುಕ್ತೀನಿ ಸುಮ್ಮನಿಂದ್ರಿ. ನೀ ಕೊಡಾಕ್ ರೆಡಿನ ಅಪ್ಪ? ಅವರ ನೀವು ಬರ್ರಿ ಮುಂದಕ್ಕೆ. ಅಪ್ಪರಂತರ ಹೇಳಿದ್ರು ನೋಡಪ್ಪ, ನೀವೊಂದಿಟ್ಟು ಕೂಚ ಬರ್ರಿ. ಮೈಕ್
ಹಣೆಗೆ ಕುಂಕುಮ ಚಂದ, ಕಣ್ಣಿಗೆ ಕಾಡಿಗೆ ಚಂದ, ಹೂ ಹೆಳೆಗೆ ಚಂದ, ನನ್ನ ದಿನಕನಿಗೆ ನಾನೇ ಚಂದ.
ಹೌದೇವ, ಮುಂಜಾನೆ ನಿನಗೊಂದು ಆಮ್ಲೆಟ್ ಫ್ರೀ. ನೀ ಸರಿ ಅವ ಅವರ ನೀವು ಬರ್ರಿ ಮುಂದಕ್ಕೆ. ಹ್ಞೂ ನಗುತ್ತಾರ, ನಿಮಗೂ ಲೆಗ್ ಪೀಸ್ ಕೊಡಿಸ್ತೀನಿ ಸುಮ್ಮಿರ್ರಿ. ಯಾಕೆ ನಗ್ತೀರಿ? ಅವರ ಅವರಂತ್ರ ಪೂಚಿದ್ರು, ನೀವೊಂದು ಗೀಚ್ ಬಿಡ್ರಿ.
ಗೀಸ್ತೇನ್ ಕೇಳ.
ಗೀಚವ
ಉಳ್ಳಾಗಡ್ಡಿ ಪದರ್ ಬಾಳ, ಉಪ್ಪಿಟ್ಟು ಉದುರ್ ಬಾಳ. ಉಳ್ಳಾಗಡ್ಡಿ ಪದರ್ ಬಾಳ, ಉಪ್ಪಿಟ್ಟು ಬಾಳ ಉದುರ. ನನ್ನ ಗಂಡನ ಎದುರು ನನ್ನ ಮೇಲೆ ಬಾಳ ಜಗದೀಶ್.
ಹೊಡಿಶಾಗ್ಯಾಡ ಮಜ್ಜಿಗೆ. ಅಪ್ಪರ ತಡ್ರಿ, ಅವ ಅವ್ರ ಅಪ್ಪರ ಹೇಳಿದ್ಮೇಲೆ ನಾ ಪೂಸ್ತೀನಿ, ನೀವು ಒಟ್ಟ ಟೆನ್ಷನ್ ತಗೋಬೇಡ್ರಿ. ನಾ ಬಂದಿದ್ದ ಹೊಡ್ಯಾಕ ಇವತ್ತ. ಅಪ್ಪರ ನೀವಂತರು ಕಲಿತು ಕಳ್ಳರಾಗಿ ಎಲ್ಲ ಆಗಿ ಕಲಿತ ಕಳ್ಳ ಅನ್ಸ್ಕೊಂಡಿರಿ. ನೀವು ಅವರ ಸ್ವಲ್ಪ ಒಗದು ಬಿಡ್ರಲ್ಲ,
ಮಂಜುಳ.
ಒಟ್ ನಾಸ್ತೀರಿ ನೀವಂತೀನಿ. ನಮ್ ಗೆಂಡ ಹಿಂಗಿಲ್ರಿ, ಒಡಪ ಇಟ್ಟನ ಹಿಡಿತೇನ್ರಿ ಅವ.
ಆಯ್ತು, ನಿನ್ ಗಂಡನ ಹೆಸರು ಹೇಳಿ ಬೇಗ.
ನಾಂದ್ರ ಅದು ಬಂದ್ ಹೆಣಿ ಬಡಿಲೇವ. ಏ ನಿನ್ ಹೆಸರು ಏನೈತಿಲ್ಲ? ಪ್ರದೀಪ್ ನೋಡ್ಯವ. ದಿಲೀಪ
ಯಾಕ
ನೆಶಿನ ಆರ್ ಗಂಟೆ ಆತಲೇವ, ಅದ್ಲು ಬದ್ಲಾಕ ಎಗ್ ರೈಸ್ ಅಲ್ಲೇವ.
ರೈಸ್ ನೆನಪಾತನ? ಎಗ್ ರೈಸ್
ಬಾ, ನನ್ನ ಹೆಸರು ಯಾವ ನೀ?
ಹೇಳ್ಬಾರ ನೀವು.
ಹೇಳ ರತ್ನ, ಹೇಳಬಿಡ ಮತ್ತೆ, ಹೇಳಬಿಡ ಮತ್ತೆ.
ಹಾ ಹೇಳು ಹೇಳು ಹೇಳ, ಪಟ ಪಟ ಹೇಳು ಹೇಳು.
ನಡ್ಕೊಂತ ಬಂದ್ರೆ ಕುಣ್ಕೊಂತ ಬರ್ತಾಳ ಮುತ್ತಿನಂತ ರತ್ನ.
ನಡ್ಕೊಂತ ಬಂದ್ರ ಕುಣ್ಕೊ, ನಾ ಹಂಗಿಲ್ಲ, ಹೆಣ ಎತ್ಕೊಂಡ ಬರ್ತೀನಿ ಅಂತ ಪಿಂಡ್ರಿ ಮಗಳದಿನ್ನ. ಯಪ್ಪ ಮಾವ ಬೈ. ಹ್ಞೂ ಐದ್ ಲಕ್ಷ ಎಲ್ಲೈತಿ? ಏನು ಒಂದ್ ಮಂಟಪ ಹಾಕಿ ಮದ್ವಿ ಮಾಡಿಸ್ಲೆ, ಏನ್ ಮಾಡಿಸ್ಲಿಲ್ಲ, ಇಲ್ಲೇ ಗುಡಿ ಗುಂಡಾರ್ದಾಗ ಹಾಕಿ ನೀನ್ ಮುಗಿದೋತೆ ಶಿವ ಶಿವ ಅಂತೇಳಿ.
ಏ ಏ ಇಲ್ಲ ಓ ಐದು ಲಕ್ಷ ಹೋದು.
ಎಲ್ಲಿ ಹೋದವು?
ನಾನು ನಿಮ್ಮಪ್ಪ ಬೆಂಗಳೂರಿಗೆ ಹೋಗಿ ಮಜಾ ಮಾಡಿ ಬಂದೀವಿ.
ಅದಕ್ಕ ಕ್ಲಬ್ ಡ್ಯಾನ್ಸರ್ ಕರಿಸ್ಕೊಂಡಿಸಿರಿ ನೀವು.
ಅಯ್ಯ ಮತ್ತೆ ನೀವು ಹಂಗೆ ಮಾಡಕತ್ತಿದ್ದೆ ಹೆಂಗ ನಮ್ಮ ಉಳ್ಸಂಗಿಲ್ಲ ಅಂತೇಳಿ ನಮ್ದು ನಾವು ಕೊಟ್ಟಿದ್ದು ನಾವು ನಮ್ದು ನಾವು ಖರ್ಚು ಮಾಡಿಬಿಟ್ಟೆವು. ನಾವಂತೂ ನೂರ ಹತ್ತ ನೂರ ಎಕರೆ ಹತ್ತು ಗಳಿಸಿದ್ದೆ ನಿಮಗೆ ಅಲ್ಲ ಅದು.
ಯಪ್ಪ ಬಾ, ಹಿಂದ್ ನಿಂತ್ರ ಛತ್ರಿ ಸೌಂಡ್ ಮಾಡ್ಬೇಡ, ನೀನು ಬಾ ಮುಂದೆ.
ಏನವ್ವ ಯವ್ವ
ಮದುವೆ ಅಂತರೂ ಆತಪ್ಪ.
ಆಯ್ತಲ್ಲವ, ನಿಮಿಷ ನಿಮಿಷ ಮಾಡ್ಕೊಂಡಲ್ಲ ಚಲೋ ಒಂದು. ಹಾ ಕುಡು ಹೋಗಿ ಇವಾಗ ತಂದ ಹಾಕ್ತಾನವನು.
ಮಳಿ ಹಾ
ಆ ಸಿನಿಮಾ ಈಡ ಅಂತೇಳಿ ಅವದ್ರಾಸ್ ಬುದ್ರಾಸ್ ಹೋದ್ನ ಹೊಯ್ಕಂತ ಹೋಂತವ್ ನಿನ್ನ. ಹಾ ಹಂಗಾರ ಈ ದೋಸಿನ ಬೇಸ್ ಆರಾಮಾಗಿರ್.
ಹೊಯ್ಕೊಳ್ದಂಗ್ರಿ. ಹಾ ಆಶೀರ್ವಾದ ಮಾಡ್ಬಿಡಿಯಪ್ಪ, ನಿಂತ ಬಿಡು. ಏ ಮಾವ ಬಾ.
ಮತ್ತೆ ಒಂದೊಂದೇ ಕಾಲ ಗಂಡ ಹೆಂಡತಿ ಆಗಿರೋ.
ಎರಡು ಎರಡು ಕೂಡಿಸ್ ಮಾವ.
ಹಾ ಹೊಡಿ.
ಹಾ
ಹಾ.
ಅವರ ನೀವು ಹಿರಿಯರ ಆಶೀರ್ವಾದ ತಗೋರ್ ಬರ್ರಿ. ಪುದು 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 ಹಿಡಿಬೇಕು ನೋಡ್ಯವ. ಬರ್ರಿ, ಯಾರ ಮತ್ತೆ ಮಾತಾಡ್ತೀರಿ ಬರ್ರಿ. ಈಗ ಮೈಕ್ ಫ್ರೀ ಸಿಕ್ಕವಾಗ ಮಾತಾಡ್ರಿ. ಮುಗಿತಿ ಮೈಕ್ ಬಂದಾಕವ ಅದಕ್ಕ. ಯಾ ಹಣಿಮಿ ಭಜಂತ್ರಿ ಹಣಿಮೆ ಅಲ್ಲದಳಕಿ ಬರಲ್ಲ.
ನಮ್ಮೆಲ್ಲರನ್ನು ಒಂದುಗೂಡಿಸಿದ ದೇವರನ್ನು ಪ್ರಾರ್ಥಿಸೋಣ.
ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಗದೀನೋದ್ಧಾರ. ಪಾಲಿಸುವರವ ಎಲ್ಲ ಭಕ್ತರ.